ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಸುಂದರವಾದಂಥ ಜಾಗ ಐದೂವರೆ ಎಕರೆ ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ. ಒಂದು streem attached ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಬೆಂಗಳೂರು ಮಂಗಳೂರು ರಸ್ತೆಯಿಂದ ಈ ಪ್ರಾಪರ್ಟಿಗೆ ಏಳು ಕಿಲೋಮೀಟ್ರ್ ಆಗುತ್ತೆ. ಅಪ್ ಟು ಪ್ರಾಪರ್ಟಿ ತನಕ ನೋಡಿ ಒಂದು ಒಳ್ಳೆ ರೋಡ್ ಆಕ್ಸೆಸ್ ಇದೆ. ಟಾರ್ ರಸ್ತೆಯಿಂದ ನೋಡಿ ಈ ಥರ ಹಂಡ್ರೆಡ್ ಮೀಟರ್ ಮಣ್ಣಿನ ರಸ್ತೆಯಲ್ಲಿ ಬಂದರೆ ನಾವು ಪ್ರಾಪರ್ಟಿಗೆ ರೀಚ್ ಆಗ್ತೀವಿ. ಒಂದು ಪ್ರೈಮ್ ಪ್ರಾಪರ್ಟಿ ಇದಾಗಿದೆ. ನೋಡಿ, ಸ್ಟ್ರೀಮ್ನ ನೀವು ನೋಡ್ತಿದ್ರೆ ವರ್ಷ ಪೂರ್ತಿ ಇದೇ ಥರ ನೀರಿರುತ್ತೆ. ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ನೀರು ಹರಿಯುತ್ತೆ. ಒಂಬೈನೂರಿಂದ ಸಾವಿರ ಅಡಿಗಳು ನಿಮಗೆ ಫೇಸಿಂಗ್ ಬರುತ್ತೆ, ವಾಟರ್ದು ಫೇಸಿಂಗೇ ಬರುತ್ತೆ ಪ್ರಾಪರ್ಟಿಗೆ. ಹಾಗೆ ಸಾಯಿಲ್ ಕೂಡ ನೋಡ್ತಿದ್ರೆ ನೀವು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸುಂದರವಾದಂಥ ಪ್ರಾಪರ್ಟಿ, ಒಂದು ಒಳ್ಳೆ ಲೊಕೇಶನಲ್ಲಿದೆ. ನಮ್ಮ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಮಗ್ಗೆ ಟೌನಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಒಂದು ಸಿಂಗಲ್ ಪ್ಲಾಟ್ ಅಂತ ಹೇಳ್ಬೋದು ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಸಾಯಿಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್ ಇದಾಗಿದೆ. ಹಾಗೆ ಏನು ನೀವು ಮರಗಳು ನೋಡ್ತಿದ್ರೆ ಪೂರ್ತಿ ಅದು ಹೊಳೆ ಸಾಲು, ವರ್ಷ ಪೂರ್ತಿ ನೀರಿರುತ್ತೆ. ಹಾಗೆ ಒಂದು ಒಳ್ಳೆ ಬೋರ್ವೆಲ್ ಇದೆ, ಮೂರುವರೆ ಇಂಚು ನೀರು ಕೂಡ ಬಂದಿದೆ. ನಿಮಗೆ ಬೋರ್ವೆಲ್ ಲಾರಿ ಬಂದಿರೋದು, ನೀರು ಬಂದಿರೋದೆಲ್ಲ ವಿಡಿಯೋನ ನಾನು ಹಾಕ್ತೀನಿ ಇದೇ ವಿಡಿಯೋದಲ್ಲಿ. ರೋಡ್ ಆಕ್ಸೆಸ್ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ. ಒಂದು ಪವರ್ಫುಲ್ ಪ್ಯಾಕೇಜ್ ಅಂತ ಹೇಳ್ಬೋದು ಈ ಪ್ರಾಪರ್ಟಿನ. ವಾಟರ್ ಸೋರ್ಸ್ ಇದೆ, ರೋಡ್ ಅಪ್ರೋಚ್ ಇದೆ, ಡಾಕ್ಯುಮೆಂಟ್ ಸರಿ ಇದೆ. ಅಡಿಕೆ ಮತ್ತು ಕಾಫಿ ಮಾಡೋಕ್ಕೆ ಸಾಯಿಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೋಟಲಾಗಿ ಎರಡು ಆರ್ ಟಿ ಸಿ ಬರುತ್ತೆ ಈ ಪ್ರಾಪರ್ಟಿಗೆ. ಹಾಗೆ ಈ ಏರಿಯಾದಲ್ಲಿ ವರ್ಷಕ್ಕೆ ಅರವತ್ತರಿಂದ ಎಪ್ಪತ್ತು ಇಂಚ್ ಮಳೆ ಆಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳಿಲ್ಲ. ಹಾಗೆ ನೀವು ನೋಡ್ತಿದ್ರ ಬೋರ್ವೆಲ್ ಲಾರಿ ಬರ್ತಿದೆ.
ಅವನು ಹಿಂಗೆ ಟೈಮಲ್ಲಿ ಬಂತು ಎಲ್ಲ ಅಪ್ಡೇಟ್. ಆಮೇಲೆ ಇದು ಫೀಲ್ಡು ವಿಡಿಯೋ ಹೆಂಗೆ ವಿಡಿಯೋ ಕಳ್ಸಿಲ್ಲ ಹೇಳ್ತೀನಿ. ಒಳ್ಳೆ.
ನೋಡಿ, ನೀವಿವಾಗ ಲಾರಿ ಬಂದಾಗಿಂದ ಹಿಡಿದು ನೀರು ಬರೋ ತನಕ ನೋಡಿದ್ರಿ, ತುಂಬ ಚೆನ್ನಾಗಿ ನೀರು ಬಂದಿದೆ. ನಿಮಗೆ ನಲ್ವತ್ತಡಿಗೆ ಬಂಡೆ ಸಿಕ್ಕಿದೆ. ಟೋಟಲ್ಲು ಇನ್ನೂರ ನಲ್ವತ್ತಡಿಗೆ ಸ್ಟಾಪ್ ಆಗಿದೆ. ಒಳ್ಳೆ ಅಂದರೆ ಒಂದು ಮೂರಿಂದ ಮೂರುವರೆ ಇಂಚ್ ನೀರು ಬಂದಿದೆ. ಈ ಜಮೀನಿಗೆ ಸಾಕು ಈ ನೀರು. ಹಾಗೆ ಸ್ಟ್ರೀಮ್ ಕೂಡ ಅಟ್ಯಾಚ್ ಇರೋದ್ರಿಂದ ನಿಮಗೆ ವಾಟರ್ ಸೋರ್ಸ್ ಯಾವುದೂ ಸಮಸ್ಯೆ ಇಲ್ಲ. The best property ಅಂತ ಹೇಳ್ತೀನಿ. ಇದೇ ಜಾಗದಲ್ಲಿ ಈ ಅಡಿಕೆ ಮತ್ತು ರೋಬಸ್ಟಾ ಪ್ಲಾಂಟೇಷನ್ ಮಾಡಿ ಒಂದು ಮೂರಿಂದ ನಾಲ್ಕು ವರ್ಷ ಬಿಟ್ಟರೆ ಏನಿಲ್ಲ ಅಂದರೂ ಐವತ್ತರಿಂದ ಅರವತ್ತು ಲಕ್ಷ ಒಂದು ಎಕರೆಗೆ ಸೇಲ್ ಆಗುತ್ತೆ. ಪ್ರೆಸೆಂಟ್ ಇವಾಗ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನೋಡಿ, ನೀವೇನು ರಸ್ತೆ ನೋಡ್ತಿದ್ರಾ, ಇದು ತೋಟ ಮಾಡಿದ್ಮೇಲೆ ಓಡಾಡೋದಕ್ಕೆ ಗೊಬ್ಬರ ಸಾಗಿಸೋದಕ್ಕಾಗಿರಲಿ ಅಥವಾ ಬೇರೆ ಕಚ್ಚಾ ವಸ್ತುಗಳನ್ನ ಸಾಗಿಸೋದಕ್ಕೆ ರೋಡ್ ಅನುಕೂಲ ಆಗಲಿ ಅಂತ ರೋಡ್ ಕೂಡ ಮಾಡಿಸ್ ಮಾಡಿಸಿದ್ದಾರೆ. ನೋಡಿ, ಪ್ರಾಪರ್ಟಿಗೆ ಎಂಟ್ರೆನ್ಸ್ಗೆ ನಾವು ಇದೇ ರಸ್ತೆಯಲ್ಲಿ ಬರೋದು. ಹಾಗೆ ಎರಡು ಕಡೆ ಎಂಟ್ರೆನ್ಸ್ ಇದೆ ಈ ಪ್ರಾಪರ್ಟಿಗೆ. ಟಾರ್ ರಸ್ತೆಯಿಂದ ಕೇವಲ ನೂರು ಮೀಟ್ರ್ ಆಗುತ್ತೆ. ಅಕ್ಕಪಕ್ಕ ಮನೆಗಳಿದೆ, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ the best ಅಂತ ಹೇಳ್ತೀನಿ. ಒಂದು ಮನೆ ಕಟ್ಟೋಕ್ಕೂ ಕೂಡ ಜಾಗ ಇದೆ ಇಲ್ಲಿ. ಒಳ್ಳೆ ಏರಿಯಾ, ಹಾಸನ್ಗೆ ಹತ್ರ ಆಗುತ್ತೆ, ಆಲೂರ್ಗೆ ಹತ್ರ ಆಗುತ್ತೆ, ಮಗ್ಗೆ ಟೌನ್ಗೆ ಹತ್ರ ಆಗುತ್ತೆ. ಹಾಗೆ ನಮ್ಮ ಮನೆಗೂ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಸೊ ನೀವು ಪ್ರಾಪರ್ಟಿ ತೊಗೊಂಡ್ರೆ ನಾವು ನಿಮ್ಗೇನು ಸಹಾಯ ಮಾಡ್ಬೋದು ಬಂದು ನಾವು ಮಾಡಿಕೊಡ್ತೀವಿ. ಒಟ್ಟಾರೆ ಹೇಳೋದಾದರೆ the best property, ತುಂಬ ಚೆನ್ನಾಗಿದೆ. ಈ ಥರ ಪ್ರಾಪರ್ಟಿ ದಯವಿಟ್ಟು ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಅಪರೂಪದಲ್ಲಿ ಅಪರೂಪ ಈ ಥರ ಪ್ರಾಪರ್ಟಿಗಳು ಸಿಗೋದು. ಐದೂವರೆ ಎಕರೆ ಪ್ರಾಪರ್ಟಿ ರೆಕಾರ್ಡ್ ಬರುತ್ತೆ ನಿಮಗೆ, ಬೌಂಡ್ರಿ ಆರು ಕಾಲು ಎಕರೆ ಬರುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.
ಅಣ್ಣ, ಈ ಈ ಗತಿ ಸೇರುತ್ತಲ್ಲ ಅಣ್ಣ ಇದು?
ಹಾಂ.